ಇನ್ನು ನಿನ್ನೆ ಪ್ರಚಾರದ ವೇಳೆ ಮುಖ್ಯಮಂತ್ರಿ Siddaramaiah ನವರು ಚಿಕ್ಕಬಳ್ಳಾಪುರದಲ್ಲಿ ನೇರವಾಗಿ ಡಾಕ್ಟರ್ K. Sudhakar ವಿರುದ್ಧ ಗಂಭೀರವಾದಂಥ ಭ್ರಷ್ಟಾಚಾರದ ಆರೋಪವನ್ನು ಮಾಡಿದರು. ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಸಹಿಸಲ್ಲ ಅನ್ನುವಂಥ ಮಾತನ್ನು ಕೂಡ ಮುಖ್ಯಮಂತ್ರಿಗಳು ಹೇಳಿದರು. ಇನ್ನು TV9 ವಿಶೇಷವಾದಂಥ ಸಂದರ್ಶನದಲ್ಲಿ ಮಾತನಾಡಿರುವಂಥ ಡಾಕ್ಟರ್ K. Sudhakar ಮುಖ್ಯಮಂತ್ರಿಗಳ ಆರೋಪಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಸಿಎಂ ಅಂತ ಹೇಳಿದ್ರು, ಇವರ ಪ್ರತಿಕ್ರಿಯೆ ಏನಿತ್ತು ನೋಡೋಣ ಬನ್ನಿ.
ಆ ಕೊರೋನಾ ರೋಗಕ್ಕೆ ಬೇಕಾದಂತ ಸಾಮಗ್ರಿಗಳನ್ನ ಕೊಂಡ್ಕೊಳ್ತಕ್ಕಂಥ ವ್ಯವಹಾರದಲ್ಲಿ ಲಂಚ ಹೊಡೆದ್ಬಿಟ್ಟು ಕೋಟಿಗಟ್ಟಲೆ ಲಂಚ ಹೊಡೆದ್ಬಿಟ್ರು. ನಾನು ಮುಖ್ಯಮಂತ್ರಿ ಆದ ಮೇಲೆ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಈಗ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿದ್ದೇನೆ. ಇವರಿಗೆ ಶಿಕ್ಷೆ 100ಕ್ಕೆ 100 ಗ್ಯಾರಂಟಿ.
ಭ್ರಷ್ಟಾಚಾರ ಮಾಡಿದರೆ ನಿಮಗೆ ಯಾರು ಅಡ್ಡ ಇದ್ದರು? ನೀವೇನು ಬೇಕಿದ್ರೂ ಕ್ರಮ ತಗೋಬೋದಿತ್ತು, ಯಾಕೆ ತಗೊಂಡಿಲ್ಲ? ಮತ್ತೆ ಆರೋಪ ಪಟ್ಟಿ ಸಲ್ಲಿಸಿದ್ದೀರಾ, ನಂದೇನಾದರೂ ಮಾಡಿದ್ದೀನಿ ಅಂತ ತನಿಖಾ ಸಂಸ್ಥೆ ಹಾಕಿದ್ದೀರಿ, ಓಕೆ. ಏನು ತನಿಖಾ ಸಂಸ್ಥೆಯಲ್ಲಿ ಅವರು ಜುಡಿಷರಿ ಏನು ರಿಮಾರ್ಕ್ಸ್ ಮಾಡಿದ್ದಾರೆ? ನನ್ನ ಮೇಲೆ ಏನು ರಿಮಾರ್ಕ್ ಮಾಡಿದ್ದಾರೆ ಹೇಳಿ? ಕೋವಿಡ್ ಹ್ಯಾಂಡ್ಲಿಂಗಲ್ಲಿ ಏನಾದರೂ ಮಾಡಿದಾರಾ?